Bengaluru Bulls ಈ ಸಲ ಅಂಕುಶ್ ರಾಠಿನ ಕ್ಯಾಪ್ಟನ್ ಆಗಿ ಅನೌನ್ಸ್ ಮಾಡ್ತಾರೆ. ಫಸ್ಟ್ ಎರಡು ಮ್ಯಾಚ್ ಅಂಕುಶ್ ರಾಠಿನ ಕ್ಯಾಪ್ಟನ್ ಆಗಿರ್ತಾರೆ. ಬಟ್ ಅಂಕುಶ್ ರಾಠಿ ಹೊರಗಿಡ್ತಾರ. ಮೂರನೇ ಮ್ಯಾಚಿಂದ ಆಕಾಶಿಂದ ಕ್ಯಾಪ್ಟನ್ ಆಕಾನ. ಕಂಟಿನ್ಯೂಸ್ ಮೂರು ಮ್ಯಾಚ್ ಸೋತ್ ಮ್ಯಾಗ ಏನ್ ಮಾಡ್ತಾರೆ ಕೋಚ್ BC Ramesh ಅವರು? ಯೋಗೇಶನ್ ಕ್ಯಾಪ್ಟನ್ ಮಾಡಿ ನಾಲ್ಕನೇ ಮ್ಯಾಚಿಂದ 4, 5 ಇನ್ ಮ್ಯಾಗಿಂದ ಯೋಗೇಶ್ ಕ್ಯಾಪ್ಟನ್. 4, 5 ಮ್ಯಾಚ್ ಕಂಟಿನ್ಯೂಸ್ ಎರಡು ಮ್ಯಾಚ್ ಗೆಲ್ತಾರ. ಫಸ್ಟ್ ಮೂರು ಮ್ಯಾಚ್ ಸೋತಿರ್ತಾರೆ. ಅವಾಗ ಫ್ಯಾನ್ಸ್ ಎಲ್ಲ ಕೇಳ್ತಾರ, ಅಂಕುಶ್ ರಾಠಿನ ಯಾಕೆ ಹೊರಗಿಟ್ರಿ, ಒಳ್ಳೆ ಪ್ಲೇಯರ್, ಒಳ್ಳೆ ಪ್ಲೇಯರ್ ಅಂತ. ಒಂದು ವಿಡಿಯೋದಾಗ BC Ramesh ಅವ್ರು ಹೇಳ್ತಾರ, ಕಾಣದ ಕೈಗಳ ಕೈವಾಡ ನಡೀತಿತ್ತು ಹಿಂದಂತೆ.
ಹಿಂದೆ ಕಾಣದ ಕೈಗಳು ಭಾಳಷ್ಟು ಕೆಲಸ ಮಾಡ್ತಾ ಇದ್ವು ಹಿಂದೆಗಡೆ. ಹಿಂದೆ ಇದ್ದಂಥ ಕೈಗಳೆಲ್ಲ ಕೆಲಸ ಮಾಡ್ತಿದ್ರು.
ಇದಾದ ಮೇಲೆ ಅಂಕುಶ್ ರಾಠಿ ಬೆಂಗಳೂರು ಬುಲ್ಸ್ನ ಅನ್ಫಾಲೋ ಮಾಡ್ತಾರ. ಅನ್ಫಾಲೋ ಮಾಡೋದು ಅಷ್ಟೇ ಅಲ್ಲ, ಬೆಂಗಳೂರು ಬುಲ್ಸ್ ಇರುವಂಥ ಪೋಸ್ಟ್ಗಳನ್ನೆಲ್ಲ ಡಿಲೀಟ್ ಮಾಡ್ತಾರೆ. ಜೈಪುರ್ ಹಿಂದೆ ಆಡಿದಂಥ ಜೈಪುರ್ ಟೀಮಿನ ಪೋಸ್ಟ್ಗಳೆಲ್ಲ ಅದಾವ, ಬೆಂಗಳೂರು ಬುಲ್ಸ್ ಇಲ್ಲ. ಸೋಷಿಯಲ್ ಮೀಡಿಯಾದಾಗ ಏನು ಕೇಳಿ ಬರತ್ತಂದ್ರೆ ಅಂಕುಶ್ ರಾಠಿ ಫಿಕ್ಸಿಂಗ್ ಮಾಡ್ಕೊಂಡಾರ ಅಂತೇಳಿ. ಅದು ಅಂದ್ರೆ ಅದು ಎಷ್ಟು ಸತ್ಯ ಎಷ್ಟು ಸುಳ್ಳು ಗೊತ್ತಿಲ್ಲ. BC ರಮೇಶ್ಗೆ ಒಂದು ಕ್ವಶನ್ ಕೇಳ್ತಾರೆ ಪ್ರೆಸ್ ಮೀಟ್ ಒಳಗೆ, ಏನಂದ್ರೆ ಅಂಕುಶ್ ರಾಠಿ ಬೆಂಗಳೂರು ಬುಲ್ಸ್ ಅನ್ಫಾಲೋ ಮಾಡ್ಯಾರಲ್ಲ, ಇದಕ್ಕೇನಂತಾರೆ? ನಮಗೆ ಯಾರು ಫಾಲೋ ಮಾಡ್ತಾರೆ, ಯಾರು ಅನ್ಫಾಲೋ ಮಾಡ್ತಾರೆ ಇಂಪಾರ್ಟೆಂಟ್ ಅಲ್ಲ, ನಾವು ಮ್ಯಾಚ್ ಗೆಲ್ಲೋದು ಅಷ್ಟೇ ನಮ್ಗೆ ಇಂಪಾರ್ಟೆಂಟ್ ಅಂತ BC Ramesh ಹೇಳ್ತಾರೆ. ಬೆಂಗಳೂರು ಬುಲ್ಸ ಮತ್ತು ಅಂಕುಶ್ ರಾಠಿ ಏನಾಯ್ತು ನಮ್ಗೆ ಗೊತ್ತಿಲ್ಲ, ಅದು ಮುಂದೊಂದು ದಿನ ಹೊರಗೆ ಬಂದೇ ಬರ್ತೈತಿ. ನಮಗೇನು ಬೆಂಗಳೂರು ಬುಲ್ಸ ಕಪ್ ಗೆಲ್ಬೇಕು, ಬೆಂಗಳೂರು ಬುಲ್ಸ್ ಮ್ಯಾಚ್ಗಳು ಗೆಲ್ಕೊಂತ ಹೋಗ್ಬೇಕು, ಬೆಂಗಳೂರು ಬುಲ್ಸ್ ಕಪ್ ಗೆಲ್ಬೇಕು ಅನ್ನೋದು ನಮ್ಮ ಆಸೆ ಅಷ್ಟೇ.
ಕಾಣದ ಕೈಗಳ ಕೈವಾಡ ಏನಿತ್ತು ಅದನ್ನ ಮುರಿಯಲಾಗಿದೆ bengalurubulls.